Belthangady ತಾಲೂಕಿನಲ್ಲಿ ನಿನ್ನೆ ರಾತ್ರಿ ಎರಡು ಕಳ್ಳತನ ಪ್ರಕರಣಗಳು ದಾಖಲಾಗಿರುವಂತಹದ್ದು. ಒಂದು ತೆಂಕ ಕಾರಂದೂರು ಗ್ರಾಮದ ಪಳಿಕೆ ಅನ್ನುವಂತಹ ಪ್ರದೇಶದಲ್ಲಿ, ಅದು ಕೂಡ ಪಳಿಕೆಯ ಲೀಲಾ ಶೆಟ್ಟಿ ಅವರ ಮನೆ, ಅಲ್ಲಿಯ ಪ್ರೇಮ ಅವರು ಇದ್ದಂಥದ್ದು. ಈ ಮನೆಯ ಮುಂಭಾಗದಲ್ಲಿ ನಾವೀಗ ಇದ್ದೇವೆ. ಈ ಮನೆಯ ಮುಂಭಾಗದಲ್ಲಿ ಇರುವಂತದ್ದು. ಆದ್ರೆ ಈ ಮನೆಯ ಹಿಂಭಾಗ ಅಥವಾ ಈ ಹಿಂದಿನ ಬಾಗಿಲು ಅಂತ ಇದನ್ನ ಕರೀತಾರೆ. ಈ ಬಾಗಿಲಿನ ಮೂಲಕವಾಗಿ ಕಳ್ಳರು ಒಳ ಪ್ರವೇಶಿಸಿದ್ದಾರೆ ಅನ್ನುವಂಥ ಅನುಮಾನ. ಯಾಕೆ ಅಂತಂದ್ರೆ ಬಾಗಿಲನ್ನು ಮುರಿದಿದ್ದಾರೆ ಅನ್ನುವಂಥ ಕಾರಣಕ್ಕೆ. ಇದು ನಾವಿರುವಂತದ್ದು ತೆಂಕಕಾರಂದೂರಿನ ಪಳಿಕೆಯಲ್ಲಿ. ಇಲ್ಲಿ ಒಂದು ವಿಶೇಷ ಏನು ಅಂತಂದ್ರೆ, ಮೂವರು ಮನೆಯೊಳಗೆ ಮಲಗಿರುವಂತಹ ಸಂದರ್ಭದಲ್ಲಿಯೇ ಕಳ್ಳರು ನುಗ್ಗಿರುವಂತದ್ದು. ಅದು ಕೂಡ ಒಬ್ಬ ವ್ಯಕ್ತಿ ಸರಿಸುಮಾರು 12 ಗಂಟೆಗಳ ತನಕವೂ ಕೂಡ ಎಚ್ಚರಿಕೆ ಇದ್ರು. 12 ಗಂಟೆಯ ನಂತರವೇ ಘಟನೆ ನಡೆದಿರುವಂತಹ ಅನುಮಾನ ಇದೆ. ಬಹಳಷ್ಟು ದೊಡ್ಡ ಮಟ್ಟಿನ ದರೋಡೆ. ಯಾಕೆ ಅಂತಂದ್ರೆ 22 ಪವನ್ ಅಂದ್ರೆ ಸುಮಾರು ಅಂದಾಜು ಒಂದು 12 ಲಕ್ಷ, 10ರಿಂದ 11 ಲಕ್ಷದಷ್ಟು ಮೊತ್ತದ ಚಿನ್ನಾಭರಣ ಕಳವಾಗಿದೆ. ಅದರ ಜೊತೆಗೆ ಸುಮಾರು 5ರಿಂದ 7 ಸಾವಿರದಷ್ಟು ಕ್ಯಾಶ್ ಕಳವಾಗಿದೆ ಮತ್ತು ಡಾಕ್ಯುಮೆಂಟ್ ಅನ್ನ ಇಟ್ಕೊಂಡು ಹೋಗಿದ್ದಾರೆ, ತೆಗೆದುಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಇಲ್ಲಿ ಅವರ ಆರೋಪ. ನಾವು ಈಗಾಗಲೇ ಈಗ ಪೊಲೀಸರು ಬಂದು ಮಹಜರನ್ನ ಮಾಡಿದ್ದಾರೆ, ಬೆರಳಚ್ಚು ತಜ್ಞರು ಬಂದಿದ್ದಾರೆ, ಶ್ವಾನವೂ ಕೂಡ ಬಂದು ಇನ್ನೊಂದು ಕಡೆ ಅಂದ್ರೆ ಕರಂಬಾರು ಗ್ರಾಮದಲ್ಲಿಯೂ ಕೂಡ ಇನ್ನೊಂದು ಕಳ್ಳತನ ಆಗಿದೆ. ಇದೇ ವರದಿಯಲ್ಲಿ ಕರಂಬಾರು ಗ್ರಾಮದಲ್ಲಿ ಎಲ್ಲಾಗಿದೆ ಅನ್ನುವಂತಹದ್ದನ್ನ ಕೂಡ ನಾವು ನಿಮಗೆ ತಿಳಿಸ್ತೀವಿ. 200 ಮೀಟರ್ ದೂರದಲ್ಲಿ ಇನ್ನೊಂದು ಮನೆ ಇದೆ. ಆ 200 ಮೀಟರ್ ದೂರದ ಮನೆಗೂ ಕೂಡ ಹೋಗ್ತೀವಿ. ಇದೀಗ ಈ ಮನೆಗೆ ನಾವು ಒಳಭಾಗವನ್ನ ಪ್ರವೇಶ ಮಾಡ್ತೇವೆ. ಹೇಗೆ ಆಗಿದೆ ಅನ್ನುವಂಥದ್ದನ್ನ ಅಂದಾಜಿಸ್ತಾ ಹೇಳ್ತೇವೆ. ಇದು ಈ ಮನೆಯ ಹಿಂಭಾಗ. ಈ ಮನೆಯ ಹಿಂಬಾಗಿಲಿನ ಬಾಗಿಲು ನೋಡಿ, ಈ ಬಾಗಿಲನ್ನ ಮುರಿದಿದ್ದಾರೆ, ಇದು ಮುರಿದಿದ್ದಾರೆ, ಇಲ್ಲಿ ನೋಡಿ ಮುರಿದಿದ್ದಾರೆ, ಸಂಪೂರ್ಣ ಮುರಿದು ಇದನ್ನ ಹೋಗಿದ್ದಾರೆ. ಅಂದ್ರೆ ಈ ಬಾಗಿಲು ಮುರಿಯಲಿಕ್ಕೆ ಯೋಗ್ಯವಾದ ಬಾಗಿಲು ತರನೇ ಇದೆ. ಅಂದ್ರೆ ಮುರಿಬಹುದು ಅನ್ನುವಂಥದ್ದು ಗೊತ್ತಿತ್ತು ಅನ್ನುವಂತಹದ್ದು ಅನುಮಾನ. ಇದು ನೋಡಿ, ಇದು ಕಂಪ್ಲೀಟ್ ಈ ಬಾಗಿಲನ್ನ ಮುರಿದು ಹೋಗಿದ್ದಾರೆ. ಇದರ ಜೊತೆಗೆ ಇಲ್ಲಿ ಬಂದಾಗ ಈ ಬಾಗಿಲು ಒಳಭಾಗವನ್ನ ಬಂದಾಗ ಇದು ಅಂದ್ರೆ ಅವ್ರದ್ದು ಬಾತ್ರೂಮು, ಟಾಯ್ಲೆಟ್, ಹಿಂದಿನ ಸ್ಟೋರ್ ರೂಮು, ಇದು ಒಳಭಾಗ ಅಡಿಗೆ ರೂಮಿನ ಪಕ್ಕದ್ದು. ಇಲ್ಲಿಯ ಒಂದು ಇದು ನೋಡಿದಾಗ ಇಲ್ಲಿ ನೋಡಿ ಒಳಭಾಗಕ್ಕೆ ನಾವು ಬರ್ತಾ ಇದ್ದೇವೆ. ಇಲ್ಲಿ ಒಳಭಾಗದಲ್ಲಿ ಹೇಗೆ ಅವರು ಮುರಿದಿದ್ದಾರೆ ಅನ್ನುವಂಥದ್ದು ನಾವು ನಿಮಗೆ ತೋರಿಸಿ ನೋಡಿ. ಇಲ್ಲಿ ಒಳಭಾಗ, ಈ ಬಾಗಿಲನ್ನ ಹೊರಗಿನಿಂದ ಬಂದು ಹೇಗೆ ಮುರಿದಿದ್ದಾರೆ ಗೊತ್ತಿಲ್ಲ, ಆದ್ರೆ ಇಲ್ಲಿಯ ಈ ಲಾಕ್ ಹಾಕುವ ಸಿಸ್ಟಮ್ ಅನ್ನೇ ತೆಗೆದು ಹಾಕಿದ್ದಾರೆ ನೋಡಿ. ಇಲ್ಲಿ ಈ ಲಾಕ್ ಹಾಕುವ ಸಿಸ್ಟಮ್ ಅನ್ನ ಮುರಿದಿದ್ದಾರೆ. ಇದಿಲ್ಲ.
ಇದು ಕರಂಬಾರು ತೆಂಕಕಾರಂದೂರಿನ ಪಳಿಕೆಯಲ್ಲಿ ಆಗಿರುವಂತದ್ದು. ಅದರ ನಂತರ ಇರುವಂತದ್ದು ಬಹಳ ಇಂಪಾರ್ಟೆಂಟ್ ಇಶ್ಯೂ ಏನು ಅಂತಂದ್ರೆ, ಇಲ್ಲಿ ಹೀಗೆ ಒಳ ಪ್ರವೇಶವನ್ನ ಮಾಡಿದರಾದ್ರೆ ಇಲ್ಲಿ ಈ ಅಜ್ಜಿ, ಇಲ್ಲಿ ಒಬ್ಬ ಯುವಕ ಮಲಗಿದ್ರು, ಅವರು ಬಾಗಿಲು ಹಾಕಿ ಮಲಗಿದ್ದಾರೆ, ಬಾಗಿಲು ಓಪನ್ ಮಾಡಿ ಮಲಗಿದ್ದಾರೆ. ಹೀಗೆ ಇತ್ತು ಬಾಗಿಲು ಅಲ್ವಾ, ರಾತ್ರಿಯೂ ಹೀಗೆ ಇತ್ತು, ಹೀಗೆ ಇತ್ತು. ಅದರ ನಂತರ ಇಲ್ಲಿ ಬಂದಾಗ ಅಜ್ಜಿಯವರು ಲೀಲಾವತಿಯವರು, ಸುಮಾರು ಪ್ರಾಯ 95ರಷ್ಟು ಪ್ರಾಯ ಆಗಿದೆ ಅಜ್ಜಿ, ಅವರಿಗೆ ಗೊತ್ತಾಗೋದಿಲ್ಲ. ಒಂದಷ್ಟು ಬೆಡ್ ರಿಡನ್ ಅಂತ ಇವರನ್ನ ಕರಿಬೋದು, ಅಷ್ಟು ಸ್ವಲ್ಪ ಆರೋಗ್ಯದಲ್ಲಿಯೂ ಕೂಡ ತೊಂದರೆ ಇದೆ. ಇವರು ಇಲ್ಲೇ ಮಲಗಿದ್ದಾರೆ, ಇವರಿಗೆ ಅಂದಾಜಾಗ್ಲಿಲ್ಲ. ಇಲ್ಲಿ ನೋಡಿ, ಇವರು ಮನೆಯವರು ಪ್ರೇಮ ಶೆಟ್ಟಿ ಅವರು ಇಲ್ಲಿ ಮಲಗಿದ್ರು ಅಂತ. ಈ ಮೂವರೇ ಇದ್ದದ್ದು ಈ ಮನೆಯಲ್ಲಿ, ಈ ಮೂವರು ಇರುವಾಗಲೇ ಘಟನೆ ನಡೆದಿರುವಂತದ್ದು. ನಾನು ಇವರನ್ನ ಮಾತನಾಡಿಸ್ತೀನಿ. ಅದಕ್ಕಿಂತ ಮೊದಲು ಇನ್ನು ಒಳಭಾಗವನ್ನ ನಾವು ಹೋಗ್ತೇವೆ. ಇದು ಕೂಡ ಬಾಗಿಲು ಹೊರಗಿನಿಂದ ಲಾಕ್ ಮಾಡಲಾಗಿತ್ತು, ಆದ್ರೆ ಯಾವುದೇ ಬೀಗ ಈಗ ಹಾಕಿರ್ಲಿಲ್ಲ. ಇಲ್ಲಿ ನೋಡಿ, ಇದು ಇಲ್ಲಿಯ ಈ ಗೋಡ್ರೇಜಿನಲ್ಲಿ ಬೀಗ ಮುರಿದು ನೋಡಿ, ಈಗ ಲಾಕರ್ನತ್ತ ಹೋಗ್ತಾ ಇದ್ದೇವೆ ನೋಡಿ, ಆ ಲಾಕರ್ನತ್ತ ಹೋಗ್ತಾ ಇದ್ದೇವೆ, ಅದನ್ನ ಮುರಿದು ಅಥವಾ ಅದನ್ನ ತೆಗೆದು ಹೋಗಲಾಗಿದೆ. ಇಲ್ಲಿ ಈ ಇದರ ಜೊತೆಗೆ ನೋಡಿ, ಇಲ್ಲೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರೋದು ಕೂಡ ಅದು ನಿನ್ನೆ ಕದ್ದು ಹೋಗುವಂತ ಸಂದರ್ಭದಲ್ಲಿ. ಇಲ್ಲಿ ಡಾಕ್ಯುಮೆಂಟ್ಗಳನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡು, ಅವ್ರ ಹತ್ರ ಮಾತನಾಡಿಸುವ. ಇದು ಇವರ ಮನೆಯ ಗೋಡ್ರೇಜ್, ಹೇಗಿದೆ ಗೋಡ್ರೇಜ್ ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ನೋಡಿ, ಇಲ್ಲಿ ಮುರ್ದಿಯರೆ ಅಥವಾ ಇದನ್ನ ತೆಗೆದುಕೊಂಡು ಹೋಗಿದ್ದಾರೆ. ಇದರ ಒಳಗಿರುವಂತದ್ದು, ಇದರ ಒಳಗಿದ್ದಂತ ವಸ್ತುಗಳನ್ನ ತೆಗೆದುಕೊಂಡು ಹೋಗಿರುವಂತದ್ದು ಕ್ಲೀನ್ ಮಾಡಿದ್ದಾರೆ, ಸಂಪೂರ್ಣವಾಗಿ ಕ್ಲೀನ್ ಮಾಡಿ ತೆಗೆದುಕೊಂಡು ಹೋಗಿದ್ದಾರೆ. ಏನಿತ್ತು ಇಲ್ಲಿ, ಏನಿತ್ತು, ಎಷ್ಟಿತ್ತು ಅಂತ ಹೇಳುವಂಥದ್ದನ್ನ ಈಗ ಮನೆಯವರು ಮಾತನಾಡ್ತಾರೆ. ಈ ಮನೆಯವರು ಪ್ರೇಮ ಮತ್ತು ಶೈಲೇಶ್ ಇಬ್ರು ಕೂಡ ನಿನ್ನೆ ಘಟನೆ ಆದಂತಹ ಸಂದರ್ಭದಲ್ಲಿ ಮನೆಯೊಳಗಡೆ ಮಲಗಿದ್ರು. ಘಟನೆ ಹೇಗಾಯ್ತು ಮತ್ತು ಘಟನೆಯ ಬಗ್ಗೆ ಹೇಗೆ ಗೊತ್ತಾಯ್ತು ಅನ್ನುವಂಥದ್ದನ್ನ ಕೇಳೋದಕ್ಕೆ ಪ್ರೇಮರವರು ಇದ್ದಾರೆ. ನೀವು ಮೊದಲಗೆ ಈಗ ಕಳ್ಳತನ ಆಗಿದೆ ಅಂತ ಫಸ್ಟ್ ಗೊತ್ತದ್ದು ನಿಮಗೆ ಅಲ್ವಾ? ಹೇಗೆ ಗೊತ್ತಾಯ್ತು?
ನಾನು ಒಂದು 3:45ಗೆ ಎದ್ದೆ. ಎದ್ದು ತಂಡಸಿಗೆ ಆಚೆ ಹೋದೆ. ಬಾಗಿಲು ತೆರೆದಿತ್ತು. ನನ್ನ ಮಗ ಇಷ್ಟು ಹೊತ್ತಿಗೆ ಬಾಗಿಲು ಹಾಕ್ಲಿಲ್ವಾ, ಅವನು ತಡ ಆಗಿ ಮಲಗಿದ್ದಲ್ವಾ ಅಂತ ಎನಿಸಿ ಹೋದೆ. ಹೋದು ಹಿಂದಕ್ಕೆ ಬರುವಾಗ ಇವನು ಮಲಗಿದ್ದಾನಂತ ಈ ಕಡೆ ನೋಡಿದೆ. ನೋಡುವಾಗ ಅವನು ಮಲಗಿದ. ಈ ಕಡೆ ನಾನು ಚಿಲ್ಕ ಹಾಕಿ ಮಲಗಿದ ಕೋಣೆ ಸೈಡಿಗೆ ಇದ್ದದ್ದು ಓಪನ್ ಆಗಿದೆ. ಒಂದು ಅಜ್ಜ ಮುಂದಕ್ಕೆ ಇಟ್ಟೆ. ಇಡುವಾಗ ಗೋಡ್ರೇಜ್ ಎಲ್ಲ ಬಾಗಿಲು ತೆರೆದಿದೆ. ಇನ್ನು ಮುಂದೆ ಸ್ವಲ್ಪ ಹೋದೆ. ಹೋಗುವಾಗ ಬ್ಯಾಗ್ ಎಲ್ಲ ನಾನು ಇಟ್ಟದ್ದು ಏನು ಕಾಣಲಿಲ್ಲ ನನಗೆ. ಹಾಗಾಗಿ ಒಂದು ಬಾಯಿ ಕೊಟ್ಟಿದ್ದೇನೆ ನಾನು, ಮಗ ಕಳ್ಳರು ಬಂದಿದ್ದಾರೆ, ಬ್ಯಾಗ್ ಇಲ್ಲ ಅಂತ ಇವನನ್ನು ಕೂಗಿದೆ. ಮತ್ತೆ ನನಗೆ ಏನಾಗಿದೆ ಅಂತ ನನಗೇ ಗೊತ್ತಿರ್ಲಿಲ್ಲ.
ಓಕೆ, ಒಂದು ಎಷ್ಟೊತ್ತಿಗೆ?
1 ಗಂಟೆಯ ನಂತರ, 3 ಗಂಟೆಯ ಮೊದಲು.
ಅಲ್ಲ, ನೀವೆದ್ದದ್ದು?
ನಾನು 3:40ಕ್ಕೆ ಎದ್ದಿದ್ದೇನೆ.
3:40.
3:40ಕ್ಕೆ ಎದ್ದಿದ್ದೇನೆ.
ಎದ್ದಿದ್ದೀರಿ? ಓಕೆ, ಅಲ್ಲಿ ಏನಿತ್ತು?
ಏನಿಲ್ಲ, ಏನಿಲ್ಲ. ಒಂದು ನಾನು ಮೇಲೆ ಒಂದು ಬ್ಯಾಗ್ ಹಾಕಿದ್ದನ್ನು ಕೆಳಗೆ ಹಾಕಿದ್ದಾರೆ. ಮತ್ತೆ ಆಚೆ ಈಚೆ ನೋಡುವಾಗ ಬ್ಯಾಂಕ್ ಪುಸ್ತಕ ಎಲ್ಲ ಇತ್ತು, ಡೀಟೇಲ್, ID card ಎಲ್ಲ ಮೇಲೆ ಇಟ್ಟಿದ್ದೇನೆ. ಕರಿಮಣಿ, ಒಡ್ಡಿಂಗಿಲ, ಮತ್ತೆ ಇದು 3,500 ಹಣ ಬ್ಯಾಂಕ್ ಪುಸ್ತಕದಲ್ಲಿ ಒಂದು 1.5 ಇತ್ತು, ಅದನ್ನು ಕೂಡ ಬ್ಯಾಂಕ್ ಪುಸ್ತಕದಲ್ಲಿ ಒಳಗೆ ಇಟ್ಟಿದ್ದೇನೆ. ನಾಳೆ ಇದು ಇನ್ಸೂರೆನ್ಸ್ಗೆ ಕಟ್ಟಲಿಕ್ಕೆ ಇತ್ತು ನನಗೆ, ಅದರ ಪುಸ್ತಕ ಕೂಡ ಇಲ್ಲ, ಇನ್ಸೂರೆನ್ಸ್ ಇದ್ದು ಎಲ್ಲ ಹೋಗಿದೆ.
ಅಲ್ಲ, ಒಟ್ಟು ಬಂಗಾರ ಒಂದು ಅಂದಾಜು ಎಷ್ಟಿರ್ಬೋದು?
ಬಂಗಾರ ಒಂದು 25 ಇರ್ಬೋದು ಅಲ್ವಾ?
22 ಇರ್ಬೋದು.
ಇರ್ಬೋದು.
22 ಪವನ?
ಹೌದು, ಪವನ್.
ಪವನ್.
ಇರ್ಬೋದು.
ಓಕೆ, ನೀವೆಲ್ಲ ಮಾಡಿಸಿ ಮನೆಯಲ್ಲೇ ಇಟ್ಟಿದ್ರಿ?
ಹೌದು, ಎಲ್ಲ ಹಳೆ ಬಂಗಾರ ಎಲ್ಲ ಇತ್ತು ನನ್ನ ಮೊದಲಿಗೆ ಮದುವೆದ್ದು, ಇದು ಬ್ಯಾಕಿಗೆ ಹಾಕಿದ್ದು ಎಲ್ಲ ಚಿನ್ನ ಮೊದಲಿನದ್ದು ಇದ್ದದ್ದು. ನನ್ನ ಮಗ ಬಂದ ಕರಿ ವರ್ಷ ಬರುವಾಗ ಹೇಳಿದ, ಸ್ವಲ್ಪ ಹಣ ಉಂಟಮ್ಮ, ನಾನು ಏನ್ ಮಾಡುವುದು ಅಂತ. ಅದಕ್ಕೆ ನಿಮ್ಮ ಬಂಗಾರ ಎಲ್ಲ ಚೇಂಜ್ ಮಾಡ್ಲಿಕ್ಕೆ ಉಂಟಲ್ವಾ, ನಮಗೆ ಮನೆ ಕಟ್ಲಿಕ್ಕೆ ಉಂಟು, ಆಗ ನನ್ನ ಕೈಯಲ್ಲಿ ಕೂಡ ಇರ್ಲಿಕ್ಕೆ ಆಗುದಿಲ್ಲ, ಮತ್ತೆ ಇದನ್ನು ಚೇಂಜ್ ಮಾಡಿ ನಿಮ್ಮ ಹತ್ರ ಇರ್ಲಿ ಅಮ್ಮ ಬಂಗಾರ ಎಲ್ಲ, ಮನೆಗೆ ಖರ್ಚು ಮಾಡುವ. ಆಯ್ತು ಮಗ ಅಂತ ನಾನು ಹೇಳಿ ಬಂಗಾರ ಎಲ್ಲ ಚೇಂಜ್.
ಎಲ್ಲಿರೋದು ಮಗ?
ಮಗ ದುಬೈಯಲ್ಲಿರುವುದು.
ಓಕೆ, ಅವರು ಮನೆ ಕಟ್ಲಿಕ್ಕೋಸ್ಕರವಾಗಿ ಬಂಗಾರ ಮಾಡಿಸಿಟ್ಟಿದ್ದು.
ಚೇಂಜ್, ಹೌದು, ಅದಕ್ಕೆ ಇಟ್ಟದ್ದು. ನಿನ್ನೆ ಕೂಡ ನಾವು ಮಾತಾಡಿದ್ದೆವು, ಬಂಗಾರ ಉಂಟಲ್ಲಮ್ಮ, ನಾನು ಬಂದಾಗಲೇ ನಮ್ಮ ಮನೆ ಕಟ್ಟುವ ಅಂತ ಹೇಳಿದ.
ಓಕೆ, ಇದು ಒಂದು ಮನೆಯ ವಾಸ್ತವ ಪರಿಸ್ಥಿತಿ. ಕಳ್ಳರು ಬರ್ತಾರೆ, ಕಳ್ಳರು ಕಳ್ಳತನವನ್ನ ಮಾಡ್ತಾರೆ, ಎಲ್ಲವೂ ಆಗತ್ತೆ. ಬಟ್ ಆ ಮನೆಯ ಪರಿಸ್ಥಿತಿ ಮತ್ತೇನು ಅಂತ ಹೇಳಿದ್ದಕ್ಕೆ ಇದು ಸ್ಪಷ್ಟವಾದಂಥ ಉದಾಹರಣೆ. ಕಷ್ಟಪಟ್ಟು ದುಡಿದಂಥ ಹಣದಲ್ಲಿ ಬಂಗಾರ ಮಾಡಿಟ್ಟದ್ದನ್ನು ಹೊತ್ತೊಯ್ದಂಥ ಸಂದರ್ಭದಲ್ಲಿ ಹೀಗಾಗತ್ತೆ. ಅಮ್ಮ ಅಳ್ತಾ ಇದ್ದಾರೆ, ಆದರೆ ಅದರ ಹಿಂದೆ ಆ ಶ್ರಮದ ನೋವಿದೆ. ಈಗ ಮಗನಿಗೆ ಫೋನ್ ಮಾಡಿದ್ರಾ?
ಮಾಡಿದ್ದೇನೆ.
ಏನಂದ್ರು?
ಅವನು ಕೂಡ ಏನಿಲ್ಲಮ್ಮ, ಏನ್ ಮಾಡುವುದು, ಏನಿಲ್ವಾ, ನಿಮ್ಮ ಕರಿಮಣಿ ಕೂಡ ಇಲ್ವಾ ಅಂತ ಕೇಳಿದ. ಇಲ್ಲ ಮಗ ಅಂತ ಹೇಳಿದೆ. ಕಿವಿಯಲ್ಲಿ ಒಂದು ನಾನು ಬೋನಸಿಗೆ ಬಂದ ಹಣವನ್ನು ಒಂದು ಒಂದು ಕಾಲು ಬಂಗಾರ ಇತ್ತು, ಅದರಲ್ಲಿ ಕೂಡ ಓಲ ಇತ್ತು, ದೊಡ್ಡದು ಮಾಡಿ ತೆಗೆದಿದ್ದೇನೆ. 3 ಪವನ್ದು ಬಳೆ.
ಪೊಲೀಸ್ನವ್ರು ಏನಂದ್ರು?
ಅವರು ಕೂಡ ಹಾಗೆ ಇಡಬಾರ್ದಿತ್ತು, ಏನ್ ಮಾಡುವುದು ಇನ್ನು ಅಂತ ಹೇಳಿದ್ರು ಅಷ್ಟೇ. ನೋಡಿ, ಹುಡುಕಿ ಕೊಡ್ತೇವೆ ಅಮ್ಮ, ನೀವೇನು ತಲೆ ಬಿಸಿ ಮಾಡಬೇಡಿ ಅಂತ ಹೇಳಿದ್ರು.
ಶೈಲೇಶ್, ನೀವು ಗೊತ್ತೇ ಆಗ್ಲಿಲ್ವಾ ಒಳಗೆ ಬಂದದ್ದು ಅಥವಾ ಹೊರಗೆ ಹೋದದ್ದು? ನೀವು ಎಲ್ಲಿ ಅಲ್ಲಿ ಮಲಗಿದ್ರಿ? ಒಂದು ಸೌಂಡ್ ಆಗಿರುವಂಥದ್ದು, ಬಾಗಿಲು ಓಪನ್, ಇಂತ ಎಂಥದ್ದು ಗೊತ್ತಾಗ್ಲಿಲ್ವಾ?
ಎಂತದು ಗೊತ್ತಾಗ್ಲಿಲ್ಲ. ನಾನು ಒಂದು ಎಕ್ಸಾಮ್ಗೆ ಓದ್ತಿದ್ದೆ, ಅಂದ್ರೆ ಆಕ್ಚುಲಿ ನಾಳೆ ಎಕ್ಸಾಮ್ ಇದೆ. ಸೊ ಹಾಗಾಗಿ ನಾನು ಮೇಲಿಂದ ಮೇಲೆ ನೋಡ್ತಿದ್ದಾಗ ಒಂದು 12:43 ಆಗಿರ್ಬೋದು. ಅಷ್ಟೊತ್ತಿಗೆ ನಾನು ಮೊಬೈಲ್ ಪಕ್ಕಕ್ಕೆ ಇಟ್ಟು, ಇನ್ನು ನಾಳೆ ಎಂತೂ ರಜೆ ಇದೆ, ಹಾಗೆ ಜಾಸ್ತಿ ಮಲಗಿ ಎದ್ದಿರುದು ಬೇಡ ಅಂತ ಹೇಳಿ ಮಲಗಿದೆ ನಾನು. ಅದಾದ್ಮೇಲೆ ಒಂದು ಸಾಧಾರಣ ಒಂದು 3:45ಕ್ಕೆ ಅಮ್ಮನ ಬೊಬ್ಬೆ ಕೇಳಿಸ್ತು. ಸೊ ನಾ ಎದ್ದು ಸೀದಾ ಬಂದೆ. ಬಂದಾಗ ಎಲ್ಲ ಕಳ್ತನ ಆಗಿತ್ತು.
ಅಂದ್ರೆ ನೀವು 12:40ರ ತನಕ ಎದ್ದಿದ್ರಿ?
ಹೌದು, 12:40 ತನಕ ಎದ್ದೆ.
ಓಕೆ, ಅವ್ರು 3:45ಕ್ಕೆ ಬೊಬ್ಬೆ ಹಾಕಿದ್ರು.
ಬೊಬ್ಬೆ ಹಾಕಿದ್ದು, ಹೌದು.
2 ಗಂಟೆ ಗ್ಯಾಪ್.
2 ಗಂಟೆಗೆ ಹಾಕಿದ್ದು.
ನಿಮಗೆ ಗಾರ್ಡನ್ ಇದ್ರೆ?
ಗಾರ್ಡನ್ ಇದ್ರೆ ಅಂದ್ರೆ ನಿದ್ದೆ ಎಂತು ಇದರಲ್ಲಿದ್ದೆ ನಾನು, ನಿದ್ದೆ ಮೂಡಲ್ಲಿದ್ದೆ ಕೂಡ, ಅಂದ್ರೆ ಎಕ್ಸಾಮ್ ಓದಿ ನಿದ್ದೆ ಮೂಡಲ್ಲಿದ್ದೆ. ಸೊ ಅದ್ರಿಂದಾಗಿ ನಂಗೆ ಗೊತ್ತಾಗ್ಲಿಲ್ವಾ ಮೇ ಬಿ. ಮತ್ತೆ ಐಡಿಯಾ ಇಲ್ಲ ಸರ್.
ಪೊಲೀಸ್ನವ್ರು ಬಂದು ಏನಂದ್ರು?
ಪೊಲೀಸವ್ರು ಬಂದ್ರು, ಫಾರೆನ್ಸಿಕ್ ಇನ್ಫಾರ್ಮೇಶನ್ ತಗೊಂಡೋದ್ರು. ಸೊ ಕೆಲವು ಅಲ್ಲಿ ಆದ ಘಟನೆಯಲ್ಲಿ ಏನು ಸ್ಯಾಂಪಲ್ ಸಿಕ್ಕಿದೆ ಅಂತೆ. ಸೊ ಅವರು ಭರವಸೆ ಕೊಟ್ಟರು, ನಾವು ಹುಡುಕಿ ಕೊಡ್ತೇವೆ ಅಂತ. ಸೊ ಇನ್ನು 2-3 ದಿವಸದಲ್ಲಿ ಇನ್ಫಾರ್ಮ್ ಮಾಡ್ತೇವೆ ಅಂತ ಹೇಳಿದ್ರು ಅವರು.
2-3 ದಿವಸ. ಯಾರೆಲ್ಲ ಬಂದ್ರು, ಎಷ್ಟು ಜನ ಬಂದಿದ್ರು? ನಾ ಪೊಲೀಸ್ ಶ್ವಾನ ಕೂಡ ಬಂದಿತ್ತು ಅಂತ, ಹೌದಾ?
ಹೌದು, ಆಕ್ಚುಲಿ ಪೊಲೀಸ್ ಶ್ವಾನ ಬಂದಾಗ ನಾನು ಇರ್ಲಿಲ್ಲ, ನಾನು ಅಲ್ಲಿ FIR ದಾಖಲು ಮಾಡ್ಲಿಕ್ಕೆ ಹೋಗಿದ್ದೆ. ಸೊ ನಾನು ಇಲ್ಲಿದ್ದಾಗ ಸಾಧಾರಣ ಒಂದು 5 ಜನ ಬಂದಿದ್ರು. ಅದಾದ್ಮೇಲೆ ನಮ್ದು ಯಾರು ಸರ್ಕಲ್ ಹೆಡ್ ಇದ್ದು ಅವರೆಲ್ಲ ಬಂದ್ರು. Then ಸಾಧಾರಣ ಒಂದು 6ರಿಂದ 7 ಜನ ಇದ್ರು ಸರ್.
6ರಿಂದ 7 ಜನ ಅವರು ಬಂದ್ರು.
ಮೇಲಧಿಕಾರಿಗಳು ಕೂಡ ಇದ್ರು.
ಓಕೆ, ಅಣ್ಣನಿಗೆ ಫೋನ್ ಮಾಡಿದ್ರಾ?
ಅಣ್ಣನಿಗೆ ಫೋನ್ ಮಾಡಿದ್ದೆ.
ಏನಂದ್ರಿ?
ಸೊ ಅದೇ ದುಡ್ಡು ಹೋದದ್ದು ತೊಂದ್ರೆ ಇಲ್ಲ, ಸಿಗ್ಬೋದು. ಅಂಡ್ ಅದು ಕೂಡ ಹೊರಗಡೆ ಚಿಲ್ಕ ಹಾಕಿ ಎಲ್ಲ ಹೋಗಿದ್ರು ಅವರು. ಸೊ ನಮ್ಗೆ ಜೀವಕ್ಕೆ ಎಂತಾದ್ರೂ ಆಗ್ತಿದ್ರೆ ಅದೇ ದೊಡ್ಡ ಏನು ಸೇವ್ ಆದ್ವಿ ಅಂತ ಸ್ವಲ್ಪ ಹೋಪ್ಸ್ ತುಂಬಿಸ್ತು ಅವನು.
ಅಣ್ಣ ಹೇಳಿದ್ರು.
ಅಣ್ಣ ಹೇಳ್ದ, ಹೌದು.
ಅದು ಕೂಡ ನಿಜ. ಈಗ ಒಂದು ಮಾತು ಅವರು ನಿಮ್ಮ ಮಗ ಹೇಳಿದ್ರಂತೆ, ದುಡ್ಡು ಅದು ಹೋದ್ದು ಹೌದು, ಆದ್ರೆ ಜೀವ.
ಹೌದು.
ಈಗ ನಿಮಗೆ ಯಾರಾದ್ರ ಮೇಲೆಯೂ ಅನುಮಾನವನ್ನ ವ್ಯಕ್ತಪಡಿಸಿದ್ದೀರಾ?
ನಾನು ಯಾರ ಮೇಲೆ ವ್ಯಕ್ತಪಡಿಸಲಿಲ್ಲ.
ಇಲ್ಲ.
ಇಲ್ಲ.
ದೂರಿನಲ್ಲಿ ಏನಾದ್ರು ಅನುಮಾನ, ನಮಗೆ ಇಂಥವರ ಮೇಲೆ ಒಂದು ಅನುಮಾನ ಇದೆ ಅಂತದೇನಾದ್ರು ಕೇಳಿದ್ರಾ?
ಅಂತ ಕೇಳಿದ್ರು ಸರ್, ಬಟ್ ನಮ್ಗೆ ಅಷ್ಟು, ನಾವು ಎಲ್ಲರೊಟ್ಟಿಗೆ ಒಳ್ಳೆಯದಾಗಿ ಇರ್ತೇವೆ. ಸೊ ನಮ್ಗೆ ಅಂತವ್ರು ಯಾರು ಸಹ ಗೊತ್ತಾಗುದಿಲ್ಲ ಸರ್, ಗೊತ್ತಾಗುದಿಲ್ಲ.
ಇಲ್ಲಿ ಈ ಮನೆಯಲ್ಲಿ 3 ಜನ ಇರುದು, ಅಜ್ಜಿಗೆ ಹುಷಾರಿಲ್ಲ, ಇಂಥದ್ದು ಎಲ್ಲರಿಗೂ ಗೊತ್ತಲ್ವಾ ಇಲ್ಲಿ?
ಸಾಧಾರಣ ಎಲ್ಲರಿಗೂ ಗೊತ್ತು ಸರ್.
ಗೊತ್ತುಂಟು, ಎಲ್ಲರಿಗೆ ಗೊತ್ತುಂಟು.
ಓಕೆ.
ಹೌದು.
ಇದು ಈ ಮನೆಯ ಸ್ಟೋರಿ. ಕರಂಬಾರು ಗ್ರಾಮ ಅಂದ್ರೆ ಇದರ ಕೇವಲ ಒಂದು 200 ಮೀಟರ್ ದೂರದಲ್ಲಿ ಇನ್ನೊಂದು ಮನೆ ಇದೆ. ಆ ಮನೆಯ ಪರಿಸ್ಥಿತಿ ಏನು, ಅಲ್ಲಿ ಕಳ್ಳತನ ಆಗಿದೆ, ಹೇಗಾಗಿದೆ, ಅಲ್ಲಿಯ ಮನೆಯವರು ಏನ್ ಹೇಳ್ತಾರೆ, ಆ ಮನೆಯಲ್ಲಿ ಯಾರಿದ್ರು ರಾತ್ರಿ, ಇದ್ದಾಗ ಆಯ್ತಾ ಇಲ್ಲದಿದ್ದಾಗ ಆಯ್ತಾ, ಎಲ್ಲವನ್ನು ಕೂಡ ತಿಳ್ಕೊಳ್ಳುವ ಆ ಮನೆಗೆ ಹೋಗುವ. ಈಗ ತೆಂಕಕಾರಂದೂರ್ನ ಪಳಿಕೆಯ ಘಟನೆಯನ್ನ ನೋಡಿದ್ರೆ ಅದೇ ದಿನ ಅದೇ ರಾತ್ರಿ ಅಂದ್ರೆ ನಿನ್ನೆ ಇನ್ನೊಂದು ಮನೆ ಕರಂಬಾರು ಗ್ರಾಮದಲ್ಲಿ ನಾವಿದ್ದೇವೆ. ಕರಂಬಾರು ಗ್ರಾಮದ ವಿಶ್ವನಾಥ ಶೆಟ್ಟಿ ಅವರ ಮನೆ. ಈ ಮನೆಯಲ್ಲಿ ಯಾರು ಇರ್ಲಿಲ್ಲ, ಅವರೆಲ್ಲರೂ ಕೂಡ ನೇಮೋತ್ಸವಕ್ಕೆ ಹೋಗಿದ್ರು, ಯಾವುದೋ ಒಂದು ದೈವದ ಕೋಲಕ್ಕೆ ಹೋಗಿದ್ರು ಅಂತ ಗೊತ್ತಾಯ್ತು. ನೋಡಿ ಇಲ್ಲಿ ಈಗ ಈ ಮನೆಯಲ್ಲಿಯೂ ಕೂಡ ಫಸ್ಟಿಗೆ ಇಲ್ಲಿ ಇವರು ಬೀಗ ಹಾಕಿ ಹೋಗಿದ್ರು, ಬೀಗವನ್ನ ಮುರಿದು ಹೋಗಿದ್ದಾರೆ. ನೋಡಿ ಇಲ್ಲಿ, ಇದು ಇಲ್ಲಿ ಬೀಗವನ್ನ ಮುರಿದು ಒಳ ಹೋಗಿರುವಂತದ್ದಕ್ಕೆ ಕುರುಹು. ಈಗಾಗಲೇ ಪೊಲೀಸರದು ತನಿಖೆ ಎಲ್ಲ ಆಗಿದೆ. ತನಿಖೆ ಎಲ್ಲ ಆಗಿರೋದ್ರಿಂದ ಈಗ ನಾವು ಇದನ್ನ ನಿಮಗೆ ವಿವರಿಸ್ತಾ ಹೋಗ್ತೀವಿ ಏನಾಗಿರಬಹುದು ಅನ್ನುವಂತ ಅಂದಾಜು. ಒಳಭಾಗಕ್ಕೆ ಹೋದಾಗ ಪೊಲೀಸರು ಬಂದು ಹೋದ ನಂತರ ಈಗ ಒಂದಷ್ಟು ಇಲ್ಲೆಲ್ಲ ಎಳೆದು ಹಾಕಿದ್ರು. ಆದ್ರೆ ಈಗ ಮನೆಯವರು ಅದನ್ನ ಸರಿಪಡಿಸುವುದಕ್ಕಾಗಿ ಪೊಲೀಸರದೆಲ್ಲ ತನಿಖೆ ಅಥವಾ ಮಹಜರೆಲ್ಲ ಆಯ್ತು ಅನ್ನುವಂಥ ಕಾರಣಕ್ಕೆ ಸ್ವಲ್ಪ ಎಳೆದಿದ್ದಾರೆ. ಆದ್ರೆ ಈ ಒಂದು ಗಾಡ್ರೇಜ್ ನಲ್ಲಿದ್ದಂತಹ ವಸ್ತುಗಳನ್ನ ಕಳವು ಮಾಡಲಾಗಿದೆ. ನೋಡಿ ಈ ಗಾಡ್ರೇಜ್ ನಲ್ಲಿ ಇದ್ದ ವಸ್ತುಗಳನ್ನ ಕಳವು ಮಾಡಲಾಗಿದೆ. ಇದೀಗ ನಾವು ನಿಮಗೆ ತೋರಿಸ್ತಾ ಇದೀವಿ. ನೋಡಿ ಇದು ಇಲ್ಲಿ ಇಲ್ಲೆಲ್ಲ ಇತ್ತು, ಇದೆಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಲಾಗಿದೆ. ಇಲ್ಲಿರ್ತಕ್ಕಂಥ ಭಗವದ್ಗೀತೆಯನ್ನ ಬಿಟ್ಟು ಹೋಗಿದ್ದಾರೆ. ಮತ್ತು ಇಲ್ಲಿದ್ದಂತ ಬಹಳಷ್ಟು ಬಂಗಾರ ಇರ್ಬೋದು, ಕಾಸು ಇರ್ಬೋದು, ಎಲ್ಲವನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಇದು ಕರಂಬಾರು ಗ್ರಾಮದ ವಿಶ್ವನಾಥ್ ಶೆಟ್ಟಿ ಅವರ ಮನೆಯಲ್ಲಿ ಆದಂತ ಕಳ್ಳತನ. ಇದರ ಜೊತೆಗೆ ಒಂದು ಮೇಜರ್ ಘಟನೆ ನಡೆದಿದೆ. ಏನು ಅಂತಂದ್ರೆ, ಪೊಲೀಸ್ ನಾಯಿ ಅಥವಾ ಶ್ವಾನದಳ ಅದು ಬಂದಿತ್ತು. ಅದು ಬಂದಂತ ಸಂದರ್ಭದಲ್ಲಿ ಮೊದಲಿಗೆ ಅಲ್ಲಿ ಪಳಿಕೆಯಲ್ಲಿ ಎನ್ಕ್ವೈರಿ ಮಾಡಿದ್ರು. ಎನ್ಕ್ವೈರಿ ಮಾಡಿದ ನಂತರ ನಾಯಿ ಅಲ್ಲಿಂದ ಸೀದಾ ಬಂದು ನಿಂತದ್ದು ಇಲ್ಲಿಗೆ. ಅದರ ಎಕ್ಸ್ಕ್ಲೂಸಿವ್ ದೃಶ್ಯ ಇದೆ ನೋಡಿ.
ಅಲ್ಲ ಅಂಚಿಡು.
ಕೈಗೋರ್ ಚವ್ವೆ ಪೋಪು ಪನೊಡು ಜವ್ವೆ ಪೋಪು.
ನೇಸರ ಸ್ಟುಡಿಯೋದ ಬಾಲಕೃಷ್ಣರವರು ತೆಗೆದಿರುವಂತಹ ದೃಶ್ಯ. ಹೇಗೆ ಓಡಿದ್ರು, ಪೊಲೀಸ್ ನಾಯಿ ಹೇಗೆ ಓಡ್ತು, ಎಲ್ಲವನ್ನು ಕೂಡ ತಾವೀಗ ನೋಡ್ತಾ ಇದ್ದೀರಿ. ಇದು ಎಕ್ಸ್ಕ್ಲೂಸಿವ್ ದೃಶ್ಯ. ಯಾಕೆ ಅಂತಂದ್ರೆ ಈ ಘಟನೆಗೂ ಆ ಘಟನೆಗೂ ಸಂಬಂಧ ಇದೆ, ಒಬ್ಬರೇ ಮಾಡಿರಬಹುದು ಅನ್ನುವಂತಹದ್ದನ್ನ ಅನುಮಾನ ವ್ಯಕ್ತಪಡಿಸುವಂಥದ್ದು ಅಥವಾ ಆಗಿರಬಹುದು, ಆಗಿದೆ ಅನ್ನುವಂಥ ರೀತಿಯಲ್ಲಿ ಅನುಮಾನ ಬರ್ತಾ ಇದೆ. ಯಾಕೆಂತಂದ್ರೆ ನಾಯಿ ನೇರವಾಗಿ ಅಲ್ಲಿಂದ ಬಂದು ಇಲ್ಲೇ ನಿಂತಿದೆ ಅನ್ನುವಂತಹದ್ದು ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣ ಆಗಿದೆ. ಆ ನಾಯಿ ಓಡ್ತಾ ಇರುವಂತಹ ದೃಶ್ಯಗಳನ್ನ ತಾವೀಗ ನೋಡ್ತಾ ಇದ್ದೀರಿ. ಹೇಗೆ ಓಡ್ತಾ ಇದೆ, ಅಲ್ಲಿಂದ ನೇರವಾಗಿ ಬಂದು ನಿಂತದ್ದು ಇಲ್ಲಿಗೆ. 2 ಕಡೆ ಒಂದು 200ರಿಂದ 300 ಮೀಟರ್ ದೂರದಲ್ಲಿರುವಂತಹ ಮನೆಗಳು, ಗ್ರಾಮಗಳು ಬದಲು, ಯಾಕೆಂತಂದ್ರೆ ಅಲ್ಲಿ ಬಾರ್ಡರ್ ಇದೆ, ಕರಂಬಾರು ಗ್ರಾಮ, ತೆಂಕಕಾರಂದೂರು ಗ್ರಾಮ. ಈ ಮನೆಯವರನ್ನ ಮಾತನಾಡಿಸಬೇಕು. ನಮಸ್ತೆ.
ನಮಸ್ತೆ.
ಏನು ಹೆಸರು?
ಗುಲಾಬಿ.
ಓಕೆ, ಮನೆಯವರು ಎಲ್ಲಿದ್ದಾರೆ?
ಅಲ್ಲಿ ಏನೂರಿಗೆ ಹೋಗಿದ್ರು.
ಏನೂರಿಗೆ ಹೋಗಿದ್ದಾರೆ. ಈಗ ನೀವು ಎಲ್ಲ ಹೋಗಿದ್ರಿ ನಿನ್ನೆ?
ಅಕ್ಕನ ಮನೆಗೆ ದೈವ ಕೋಲ ಇತ್ತು.
ಎಲ್ಲಿ?
Belthangady.
Belthangadi.
Belthangadi ಹೋಗಿದ್ದೇನೆ.
ಎಲ್ಲರೂ ಹೋಗಿದ್ರು?
ಎಲ್ಲರೂ ಹೋಗಿದ್ರು.
ಇಲ್ಲಿ ಎಷ್ಟು ಜನ ಇರೋದು ಮನೆಯಲ್ಲಿ?
4 ಜನ.
ಯಾರೆಲ್ಲ?
ಮಕ್ಕಳನ್ನ 2, ನಾವು ಇಬ್ರು.
ಮಕ್ಕಳಿದ್ದಾರೆ ಇಲ್ಲಿ?
ಇಲ್ಲ ಇಲ್ಲ.
ಯಾರಿಲ್ಲ, ನೀವು ಒಬ್ಬರೇ ಇರೋದು?
ಇಬ್ಬರೇ ಇರೋದು.
ಅಲ್ಲ, ಈಗ ನೀವು ಮಾತಾಡ್ಲಿಕ್ಕೆ ಒಬ್ಬರೇ ಇರೋದು?
ಒಬ್ರು.
ಒಬ್ಬರೇ ಇರೋದು. ಏನೆಲ್ಲ ಇತ್ತಮ್ಮ ಗೋಡ್ರೇಜ್ ಅಲ್ಲಿ?
ಒಂದು ಮಗಳ ಚೈನು, ಒಂದು ಅವರದ್ದು ಚೈನು, ಒಂದು ನಮ್ದು 2 ಉಂಗುರ ಇತ್ತು.
ಒಂದು ಅಂದಾಜು ಎಷ್ಟು?
ಎಷ್ಟು? ಒಂದು 1.5 ಪವನ್ ಚೈನ್, ಒಂದು 1 ಪವನ್, 5 ಗ್ರಾಮ್ ಉಂಗುರ ಇತ್ತು.
5 ಗ್ರಾಮ್ ಎಷ್ಟು ಉಂಗುರ ಇತ್ತು?
2.
2 ಉಂಗುರ 1.5, 1, ಒಂದು 3.5, 4 ಪವನ್.
ಇತ್ತು. ಅಷ್ಟೇ.
4 ಪವನ್. ಕ್ಯಾಶ್ ಇತ್ತಾ?
ಕ್ಯಾಶ್ ಇತ್ತು, 3,500.
3,500 ಓಕೆ.
ಇತ್ತು.
ಈಗ ನೀವು ಎಲ್ಲಿ ಹೋಗಿದ್ರಿ, ಎಷ್ಟೊತ್ತಿಗೆ ಬಂದಿದ್ ಮನೆಗೆ?
ಮನೆಗೆ 7:30ಗೆ ಬಂದಿದ್ರು.
7:30ಗೆ. ಹೇಗಿತ್ತು ಪರಿಸ್ಥಿತಿ?
ಪರಿಸ್ಥಿತಿ ಏನಿಲ್ಲ, ಅದು ಬಾಗಿಲು ತೆಗೆದಿತ್ತು. ಅದು ನಮ್ಮ ಅವ್ರ ಮಗ ಬಂದು ಇಲ್ಲಿಗೆ ತನಕ ಬಂದು ನೋಡುವಾಗ ಎಲ್ಲ ಚೆಲ್ಲಾಬಿಲ್ಲಿ ಆಗಿದೆ.
ಇರ್ ಕೋಲ ಹೋದಿತ್ತಾರತೆ?
ಏತ್ ಪೊರ್ತು ಗಿಡ ಬತ್ತೀನಿ?
ಇಡೆ ಐಟೆ ಇಡೆ ಬಣ್ಣಗ ಎಲ್ಲರ ಐಟೆ ಬಣ್ಣಗ ಅವು ಲಂಚ ಆದಿತ್ತಂಡೆ. ಅವಳು ಗಂಡು ಕಲ್ವೇರ್ ನೂರ್ದೇರುಂದು ಗೊತ್ತಂಡೆ. ಐಕ ಎಂಕು ಜಾತದಿ ಕೇಂಡೇನು ಅವು ಎಂಚಿನ ಏನದು ಇಂಚ ಇಂಚ ಪಂಡೇರು. ಅಲ್ತು ಬತ್ತ ಬತ್ತದ ರಿಕ್ಷಾ ಜತದ ಇಡೆ ಬಣ್ಣಗ ಮೂಲ ಎಂಕಲ ಇಲ್ಲದ ಬಾಕಿಲು ಪೋದಿತ್ತಂಡು. ಐಕ ತೂನ ಬೊಕ್ಕ ಮುಯ್ ಬಾಲೆ ಪಂಡೆ ಪೂರ ಚೆಲ್ಲ ಪಿಲ್ಲಿ ಆತನಂದು ಪಂಡೆ. ಐದು ಬೊಕ್ಕ ಪೊಲೀಸ್ ದಾಕ್ಲೆ ಮೊಕ್ಲೆ ತೆರಿಪಾದು ಬೊಕ್ಕ ಪೊಲೀಸ್ ದಾಕ್ಲು ಬತ್ತನ.
ಪೊಲೀಸ್ ನಾಯಿ ಬತ್ತನ ಅಲ್ಪ?
ಪೊಲೀಸ್ ನಾಯಿ ಬತ್ತಂಡು, ಪೊಲೀಸ್ ದಾಕ್ಲು ಬತ್ತೀರು, ಪೂರ ಬತ್ತದ, ಪೂರ ತನಿಖೆ ಅದು ಪೋಯಿರು.
ಪೂರ ತನಿಖೆ.
ಹೋದೆ.
ದಾದ ಬಂಡೇರು?
ತಾಳು ಇಂದಕ್ಕೆ ಎಂಚಿನಂಡಲ ಪರಿಹಾರ ಮಲ್ತು ಕೊರ್ಪ ಎಂಕಲು ಅಂದ್ ಪಂಡೆ.
ಓಕೆ, ಅವಳು ಜಾಸ್ತಿ ಪೋತುಂಡು?
ಅವಳು ಜಾಸ್ತಿ ಪೋತುಂಡು. ಮುಲ್ತ ಎಂಕಲ್ನ ಒಂತೆ ಆಕಲ್ನ ದಿಂಜ ಪೋತುಂಡು ಆತಿ.
ದಾದ ಬಂಡೇರು ಇರ್ನ ಯಜಮಾನ್ರು ಜೋಕುಲು?
ಜೋಕುಲು ಬೇಜಾರಡಿತ್ತೇರು, ಆರ್ಲ ಬೇಜಾರಡಿತ್ತೇರು. ಒಂಚೂರು ಚೂರು ಮಲ್ಪೈನ ಕಷ್ಟೋಡು ಮಲ್ಪೈನಲ್ಲ ಪೋಂಡೆ ಅಂದ್ ಅರೆ ಕೊಂಚ ಬಜ್ಜಿಸು ಆತಿ. ಬೊಕ್ಕದಲ್ಲಿ ಆಂಡ ಎಂಕಲ್ ನಂಜಿ ಜೀವ ಒರಿಂಡತೆ. ಆರು ಕೋಡ ಕುಲ್ಲುನಾರು ಮೂಲು. ಐಕ್ಲ ಬೊಕ್ಕಲ್ಲ ಬೊಡ್ಚಿ ಅಕ್ಕನ ಜೋಕುಲು ಬತ್ತದಲ್ಲಿ ತಂದು ಬೇರೆ ಒರಿ ಕುಲ್ಲುನ ಬೊಡ್ಚಿ ಅಂದ್. ಅರೇನು ಒರಿಯಾನ ಕುಲ್ಲವನಂಡ ಅಕುಲು ದೀತ್ ಬೇರೆ ಆತಿ. ಇಂಕ ಆತಿ ಬೋಡಿ ಇಂಕ ಬಂಗಾರ ಮಾತ ಬೋಡು ನಿಚ್ಚಾನ.
ಆರು ಒರಿಯರಂದು ನಿಕ್ಲಿನ.
ಎಂಕ್ ಒರಿನ ಆರು ಒರಿ ಆತಿ ಅವು ಎಂಕ್ ಬೊಕ್ಕ ದಾಲ ಬೊಡ್ಚಿ.
ಇದು ಈ ಮನೆಯವರ ಪರಿಸ್ಥಿತಿ. ಈಗ ನಿಮಗೆ ಪೊಲೀಸ್ ನಾಯಿ ಬಂದಂತ ಘಟನೆ ಅದು ಹೇಗಾಯ್ತು? ಆ ಪೊಲೀಸ್ ನಾಯಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಇದ್ದಂಥವ್ರು ಸ್ಟುಡಿಯೋದವರು, ನೇಸರ ಸ್ಟುಡಿಯೋದ ಬಾಲು ಅವರು, ಅವರನ್ನ ಮಾತನಾಡಿಸ್ಬೇಕು. ಬಾಲು, ಆ ತೆಂಕಕಾರಂದೂರಿನ ಪಳಿಕೆ ಇದ್ದು ಮತ್ತು ಕರಂಬಾರು ಈ ಎರಡು ಮನೆಗಳಿಗೆ 300ರಿಂದ 350 ಮೀಟರ್ ಅಂತ ಲೆಕ್ಕ ಹಾಕಬಹುದು. ಅಲ್ಲಿಂದ ನೇರವಾಗಿ ಪೊಲೀಸ್ ನಾಯಿ ಓಡ್ಕೊಂಡು ಬಂದು ನಿಂತದ್ದು ಈ ವಿಶ್ವನಾಥ್ ಶೆಟ್ಟರ ಮನೆಯಲ್ಲಿ. ಇದನ್ನ ದೃಶ್ಯವನ್ನ ಚಿತ್ರೀಕರಿಸಿದವರು ಬಾಲಕೃಷ್ಣ ಅವರು. ಬಾಲಕೃಷ್ಣ, ಅವರು ನಿಮಗೆ ರಿಲೇಷನ್ ಆಗಬೇಕು.
ನಮ್ಮ ಅತ್ತೆ, ತಂದೆಯ ಅಕ್ಕ ಅವರು, ಅಜ್ಜಿ ಎಲ್ಲ ಅದು ನಮ್ಮ ರಿಲೇಷನ್ ಮನೆ ಅದು.
ಓಕೆ, ಇಲ್ಲಿ ಘಟನೆ ನಡೀತು, ಅಲ್ಲಿಗೆ ಶ್ವಾನ ಬಂದಾಗ ಏನಾಯ್ತು?
ಶ್ವಾನ ಗಾಡಿಯಿಂದ ಇಳಿತು ತಕ್ಷಣ ಒಳಗಡೆ ಕೋಣೆಯಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಒಂದು ಬ್ಯಾಗ್ ಅನ್ನು ಅದನ್ನು ಮೂಸಿದ್ರು. ಆವಾಗ ಅದನ್ನು ನೋಡಿ ಅಲ್ಲಿಂದ ಹೊರಗಡೆ ಬಂದು ಸ್ಟ್ರೈಟ್ ಇಲ್ಲಿಗೆ ಓಡಿಕೊಂಡು ಬಂದಿದ್ದು. ಅಂದ್ರೆ ಯಾರಿಗೆ ಅವ್ರಿಗೆ ದಾರಿ ಯಾರು ತೋರಿಸಲಿಲ್ಲ. ಡೈರೆಕ್ಟ್ ನಾಯಿ ಬಂತು ಇಲ್ಲಿ, ಅಲ್ಲೆಲ್ಲ ಹೋಯ್ತು. ಮತ್ತೆ ಇಲ್ಲಿಂದ ವಾಪಸ್ ಅಲ್ಲಿ ಬಸ್ ಸ್ಟ್ಯಾಂಡ್ ವರೆಗೆ ಹೋಗಿ ಒಂದು ಎರಡು ರೌಂಡ್ ಹೊಡೀತು. ಅಲ್ಲಿಂದ ಜಸ್ಟ್ ಒಂದು ಒಂದು ಸ್ವಲ್ಪ ಡಿಸ್ಟೆನ್ಸ್ ಅಲ್ಲಿ ಹೋಗಿತ್ತು, ವಾಪಸ್ ಬಂತಷ್ಟೇ.
ಓಕೆ, ನೀವು ಆ ದೃಶ್ಯವನ್ನು ಚಿತ್ರೀಕರಿಸಿದ್ರಿ?
ಚಿತ್ರೀಕರಿಸಿದ್ದೇನೆ, ಆದ್ರೆ ಅಷ್ಟು ಸ್ಪೀಡ್ ಆಗಿ ಓಡ್ಕೊಂಡು ಬರ್ಲಿಕ್ಕೆ ಆಗ್ಲಿಲ್ಲ ನನಗೆ. ಆ ನಾಯಿ ಅಷ್ಟು ಸ್ಪೀಡ್ ಆಗಿ ಬಂತು. ಚಿತ್ರೀಕರಿಸಿದ್ದೆ ನನ್ನ ಮೊಬೈಲ್ ಅಲ್ಲಿ. ಹೌದು ಹೌದು.
ಇದು ನೀವೀಗ ನೋಡ್ತಾ ಇರುವಂತ ದೃಶ್ಯ ಇವರು ಚಿತ್ರೀಕರಿಸಿರುವಂತದ್ದು. ಒಟ್ಟಿನಲ್ಲಿ ತೆಂಕಕಾರಂದೂರು ಮತ್ತು ಕರಂಬಾರು ಎರಡು ಕಡೆಯೂ ಕೂಡ ಕಳ್ಳತನ ಆಗಿದೆ. ಕಳ್ಳತನ ಆದ ನಂತರ ತನಿಖೆ ಚುರುಕುಗೊಳ್ತಾ ಇದೆ. ತನಿಖೆಗೆ ಡಿವೈಎಸ್ಪಿ ವಿಜಯ ಪ್ರಸಾದ್ ಕೂಡ ಬಂದಿದ್ದಾರೆ. ಅವರು ಬಂದು ಕೂಡ ಸ್ಥಳವನ್ನ ನೋಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಅದರ ಜೊತೆಗೆ ಇಲ್ಲಿ ಆ ಒಂದು ನಾಯಿಯ ಓಟವು ಕೂಡ ಬಹಳಷ್ಟು ಸಂಚಲನವನ್ನ ಮೂಡಿಸಿದೆ. ಅಂದರೆ ಇಲ್ಲಿಯ ಊರಿನವರಲ್ಲಿ ಅಥವಾ ಸ್ಥಳೀಯರಲ್ಲಿ ಇದು ಒಬ್ಬರೇ ಮಾಡಿರಬಹುದು, ಒಂದೇ ತಂಡ ಮಾಡಿರಬಹುದು ಅನ್ನುವಂಥ ಅನುಮಾನವನ್ನ ಮೂಡಿಸಿದೆ. ಯಾಕೆಂತಂದ್ರೆ ಆ ಶ್ವಾನ ಅಲ್ಲಿಂದ ನೇರವಾಗಿ ಇಲ್ಲಿಗೆ ಬಂದಿರುವಂತಹದ್ದು. ಎರಡೂ ಮನೆಯಲ್ಲಿಯೂ ಕೂಡ ಒಂದು ಒಪಿನಿಯನ್ ಬರ್ತಾ ಇದೆ, ನಾವು ಬದುಕಿದ್ದೇವೆ ಅಂತ.
ಹೌದು, ಒಂದು ಮನೆಯಲ್ಲಿ 22 ಪವನಿಗೂ ಅಧಿಕ ಬಂಗಾರ, ಅದು ದುಬೈಯಲ್ಲಿರುವ ಮಗ ಮಾಡಿಟ್ಟು ಕೂಡಿಟ್ಟಂಥದ್ದು. ಮನೆಯ ಕಟ್ಟಬೇಕು ಅನ್ನುವಂತಹ ಕನಸಿತ್ತು. ಆ ಕನಸುಗಳು ನುಚ್ಚು ನೂರಾಗುವಂತಹ ಪರಿಸ್ಥಿತಿಯಲ್ಲಿ ಮನೆಯವರು ಅಳ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ಬದುಕಿದ್ದೇವಲ್ವಾ ಅನ್ನುವಂತಹ ಒಂದು ಕಣ್ಣೀರಿದೆ. ಬದುಕಿದ್ವು ಇಲ್ಲ, ನಿನ್ನೆ ರಾತ್ರಿ ಕೋಲಕ್ಕೆ ಹೋಗ್ಬೇಕಿತ್ತು, ಮನೆಯಲ್ಲಿ ನನ್ನ ಗಂಡನನ್ನ ಅವರೊಬ್ಬರೇ ನನ್ನ ಮನೇಲಿ ಇರ್ತೀನಿ ಅಂತ ಹೇಳಿದ್ರು. ಆದ್ರೆ ಒತ್ತಾಯಪೂರ್ವಕವಾಗಿ ಅವರನ್ನು ಕರೆದುಕೊಂಡು ಹೋಗಿದ್ದೆವು. ಇವತ್ತು ಬೆಳಿಗ್ಗೆ ಬರುವಾಗ ಮನೆಯಲ್ಲಿ ಈ ರೀತಿಯಾಗಿ ಚಲ್ಲಾಪಿಲ್ಲಿ ಆಗಿದೆ. ನನ್ನ ಮನೆಯವರು ಬದುಕಿದ್ರು ಅನ್ನುವಂತಹ ಕಣ್ಣೀರು. ನನ್ನ ಮನೆಯವರು ಬದುಕಿದ್ರು, ಅವರಿಂದ ಆ ಒಂದು ಕಳ್ಳರಿಂದ ನಮ್ಮ ಮನೆಯವರು ಉಳ್ಕೊಂಡ್ರು ಅನ್ನುವಂಥ ಖುಷಿ. ಬಂಗಾರ ಹೋಗಿದೆ, ಅದನ್ನ ತೆಗೆಸಿಕೊಡ್ತೇವೆ ಅಂತ ಅನ್ನುವಂಥ ಪೊಲೀಸರು ಹೇಳಿದ್ದಾರೆ. ಆದಷ್ಟು ಬೇಗ ಕಳ್ಳ ಯಾರು ಅನ್ನುವಂಥದ್ದು ಗೊತ್ತಾಗಬೇಕು, ಅವನನ್ನ ಪತ್ತೆ ಹಚ್ಚಬೇಕು, ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಬೇಕು. ಈ ಮನೆಯವರ ಈ ಮನೆಯಿಂದ ಕಳ್ಳತನ ಆಗಿದ್ದೆಲ್ಲವೂ ಕೂಡ ವಾಪಸ್ ಆಗಬೇಕು ಅನ್ನುವಂಥ ಆಶಯದೊಂದಿಗೆ ವರದಿಯನ್ನು ಕೊನೆಗೊಳಿಸ್ತಾ ಇದ್ದೀವಿ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಕರಂಬಾರು ಮತ್ತು ತೆಂಕಕಾರಂದೂರು.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096. Website www.mvshettycolleges.edu.in.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.